ಬನ್ನಿ ಬನ್ನಿ ಸರ್, ಹಂಗೆ ಮುಂದೆ ಮುಂದೆ ಹೋಗಿ ಸರ್ ಅಲ್ಲಿಗೆ. ಹಾಂ. ಹಾಂ, ಓಕೆ ಅಣ್ಣ, ಓಕೆ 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 ಬಸ್. ಬೇಡ್ರಿ. ಯಾಕಮ್ಮ? ರೇ, ಕ್ಯಾಂಡಲ್ ಬೆಂಕಿ ಇದೆ ರೀ, ದೂರ ಹುಷಾರು. ಮೇಡಮ್ ಮೇಡಮ್, ಒಂದು ಸ್ವಲ್ಪ ಜಾಗ ಬಿಡಿ ಮಧ್ಯ.
ಸ್ವಲ್ಪ ಹಿಂದೆ ಬರ್ರಿ.
ಅವ್ರನ್ನ ಅಮಾಯಕರನ್ನ ಕೊಂದಿದ್ದಾರೆ ಅಂದ್ರೆ ಅವ್ರನ್ನ ಇದಕ್ಕಿಂತ ಬಹಳ ಇದಾಗಿ ಸಾಯಿಸುವಂಥದ್ದು ಆಗಬೇಕು ಸರ್ಕಾರದ ಕಡೆಯಿಂದ ಅನ್ನೋದು ನಮ್ಮೆಲ್ಲರ ಕೋರಿಕೆ. ಇದರಲ್ಲಿ ಎಲ್ರಿಗೂ ನಾವು ಶಾಂತಿ ಸಮಾಧಾನಕ್ಕೋಸ್ಕರ ಇವತ್ತು ಈ ಒಂದು ಟಾರ್ಚ್ ಮಾರ್ಚನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಕರೆದಿದೆ, ಅದಕ್ಕೆ ನಾವು ಕೂಡ ಭಾಗಿಯಾಗಿದ್ದೀವಿ.
ಸರ್, ಈಗ ಕೂಡ ಒಂದಿಷ್ಟು ರಾಜಕೀಯ ಹುಡುಕುವಂತ ಕೆಲಸ ಆಗ್ತಾ ಇದೆ.
ಇದರಲ್ಲಿ ನಾವು ರಾಜಕೀಯ ಮಾಡಬಾರ್ದು. ಇದು ದೇಶದ ವಿರುದ್ಧ ಆಗಿರುವಂಥದ್ದು, ದೇಶದ್ರೋಹಿಗಳವರು, ಅವರ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಿಂದ, ಇದರಲ್ಲಿ ರಾಜಕೀಯ ಯಾರೇ ಮಾಡಿದ್ರು ಅದು ಸರಿಯಲ್ಲ, ನಾವೆಲ್ಲರೂ ಕೂಡ ಒಗ್ಗಟ್ಟಿಂದ ಇದನ್ನ ಎದುರಿಸ್ಬೇಕು.
ಓಕೆ ಸರ್, ಈಗ ಕಾಂಗ್ರೆಸ್ ಪಕ್ಷದಿಂದ ಯಾವ ರೀತಿಯಾಗಿ ಬೆಂಬಲ ಇರುತ್ತೆ ಕೇಂದ್ರಕ್ಕೆ ಅಂತ?
ಏನ್ ಮಾಡಿದ್ರು ಇದಕ್ಕೆ ನಮ್ಮ ಪಕ್ಷ ಬೆಂಬಲ ಕೊಡ್ತೀವಿ ಅಂತ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಹೇಳಿದ್ದಾರೆ.
ಇರೋದಕ್ಕೆ ಜಾತಿ ಅಂತ ಇರಲ್ಲ, ಯಾರು ಮಾಡಿದ್ರು ಅದು ನಾವೆಲ್ಲ ಖಂಡಿಸ್ತೀವಿ. ನಾವು ರಾಜಕೀಯಕ್ಕೆ ಪಾಪ ಅವ್ರು ಟೂರಿಸ್ಟ್ ಹೋಗಿರೋರು, ಅವರು ಟೂರಿಸ್ಟ್ ಸುತ್ತಾಡೋಕ್ಕೆ ಅವ್ರ ಫ್ಯಾಮಿಲಿ ಜೊತೆ ಹೋಗಿದ್ದು ಈ ಥರ ಘಟನೆ ಹಾಕಂತ ನಾವು ಯಾರೂ ನಿರೀಕ್ಷೆ ಇರಲಿಲ್ಲ. ಮೊನ್ನೆ ರಂಗನಾಥ್ ಅವ್ರು ಒಂದು ಮಾತು ಹೇಳಿದ್ರು, ಭಾಳ ಚೆನ್ನಾಗಿದೆ ಅದು, ಕಾನೂನಲ್ಲಿ ಅವಕಾಶ ಇಲ್ಲ ಅದು. ರಂಗನಾಥ್ ಅವ್ರು ಏನಂತಂದರೆ, ಪಬ್ಲಿಕ್ ಟಿವಿ ರಂಗಣ್ಣ ಅವರು ಒಂದು ಮಾತಂದರು, ಉಗ್ರರು ಯಾರು ದಾಳಿ ಮಾಡಿದ್ದಾರೆ ಅವ್ರನ್ನ ಕೊಲ್ಲೋದು ಬಿಟ್ಟು ಅವ್ರ ಕುಟುಂಬದವ್ರನ್ನ ಕೊಲ್ಲಬೇಕು ಅಂತ ಒಂದು ರಂಗನಾಥ್ ಅವರು ಒಂದು ಸಲಹೆ ಕೊಟ್ಟರು. ಅದು ಕಾನೂನಲ್ಲಿ ಅವಕಾಶ ಇಲ್ಲ. ನಿಜವಾಗ್ಲೂ ಅವ್ರಿಗೂ ಗೊತ್ತಾಗಬೇಕು, ಕುಟುಂಬ ಅಂದರೆ ಏನಂತ ಅವ್ರಿಗೂ ಗೊತ್ತಾಗಬೇಕು. ಕುಟುಂಬಕ್ಕೆ ಆದ್ರೆ ಮಾತ್ರ ತಾನೇ ಗೊತ್ತಾಗೋದು. ಹಾಗಾಗಿ ಈ ಘಟನೆ ಆಗಬಾರ್ದಾಗಿದ್ದು ಘಟನೆ ಆಗಿದೆ. ಉಗ್ರರಿಗೆ ಜಾತಿ ಇಲ್ಲ, ಅವ್ರಿಗೆ ಯಾವ ಜಾತಿ ಅಂತಲೂ ಇಲ್ಲ. ಅವ್ರ ಜಾತಿ ಇದ್ದಿದ್ರೆ, ಅವರು ಮನುಷ್ಯತ್ವ ಇದ್ದಿದ್ರೆ ಈಗ ಈ ಕೆಲಸನ ಮಾಡ್ತಾ ಇದ್ದಿಲ್ಲ. ನಾವೆಲ್ಲ ಇದಕ್ಕೆ ಖಂಡಿಸ್ತೀವಿ. ಈ ಘಟನೆ ಆಗಬಾರ್ದಾಗಿದ್ದು ಈ ಘಟನೆ ಆಗಿದೆ. ಅವ್ರ ಕುಟುಂಬಕ್ಕೆ ಇದು ಸಹಿಸ್ಕೊಳ್ಳೋ ಶಕ್ತಿ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀವಿ.
ಮಾಡ್ತಾ ಇದೆ. ಇಡೀ ದೇಶ ಸರ್ಕಾರದ ಜೊತೆ ಇದೆ. ಸರ್ಕಾರ ಕೆಲವು ನಿಲುವುಗಳು ನಿನ್ನೆ ತಗೊಂಡಿದ್ದಾರೆ, ಅದು ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಸ್ವಾಗತ ಮಾಡ್ತಿದ್ದಾರೆ. ಇನ್ನೂ ಹೆಚ್ಚಾಗಿ ಮಾಡಬೇಕು. ಈಗ ನಾವು ನೋಡಿದಾಗೆ ಅಂಥ ಒಂದು ಜಾಗದಲ್ಲಿ ಸಾವಿರಾರು ಜನ ಟೂರಿಸ್ಟ್ ಅಲ್ಲಿ ಹೋಗಿರ್ತಕ್ಕಂಥದ್ದು, ಅಲ್ಲಿ ಯಾವ ಮಟ್ಟಿಗೆ ಸೆಕ್ಯೂರಿಟಿ ಇರಬೇಕು, ಅಲ್ಲಿ ಏನಾದರೂ ಲೋಪದೋಷ ಆಗಿದೆಯೋ ಅಂತ ಹೇಳ್ಬಿಟ್ಟು ಅದು ಸಹ ಸರ್ಕಾರ ಈಗಾಗಲೇ ಇನ್ವೆಸ್ಟಿಗೇಟ್ ಮಾಡ್ತಾ ಇದೆ. ಇದನ್ನು ಯಾವುದೇ ರೀತಿ ಇಂಥ ಘಟನೆ ಇನ್ನೊಂದು ಸತಿ ಆಗಬಾರ್ದು. ಅದಕ್ಕೆ ಸರ್ಕಾರ ಎಲ್ಲ ರೀತಿಯ ಒಂದು ಎಚ್ಚರಿಕೆ ತಗೊಳ್ಬೇಕು, ಎಲ್ಲ ರೀತಿಯ ಒಂದು ಸೇಫ್ಟಿ ಸೆಕ್ಯೂರಿಟಿ ಮಾಡೋದು ಅದು ಅಗತ್ಯ ಇದೆ ಅಂತ ಹೇಳ್ಬಿಟ್ಟು ನನ್ನ ಭಾವನೆ. ಮತ್ತು ಇದು ಇಡೀ ಜಗತ್ತಿಗೆ ಗೊತ್ತಾಗಬೇಕು. ಇಂಡಿಯಾ ದೇಶದಲ್ಲಿ ಇದನ್ನು ನಾವು ಯಾವ ಕಾರಣಕ್ಕೂ ಇದನ್ನು ಸಾಯಿಸೋದಿಲ್ಲ, ಇದನ್ನು ಅಂತ್ಯ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಆ ಒಂದು ಮೆಸೇಜು ಇಡೀ ಜಗತ್ತಿಗೆ ಹೋಗಬೇಕು ಅಂತ ಒಂದು ಮೆಸೇಜು ಕೇಂದ್ರ ಸರ್ಕಾರದಿಂದ ಕೊಡಬೇಕು.